ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಏನು ನಿನ್ನೆ Ballari ಜಿಲ್ಲೆ sandur ತಾಲೂಕಿನಲ್ಲಿ ಯಶವಂತ ನಗರ ಗ್ರಾಮ ಪಂಚಾಯಿತಿ ಸಂಬಂಧಪಟ್ಟಂತೆ ಸೋಮಲಾಪುರದಲ್ಲಿ ಏನು ರೈತರ ಮೇಲೆ ಏನು ಹಲ್ಲೆ ಆಗಿದೆ, ಅಲ್ಲಿರ್ತಕ್ಕಂಥ ರೈತರು KIADB ಅಧಿಕಾರಿಗಳು ಬಂದಂಥ ಸಂದರ್ಭದಲ್ಲಿ ಭೂಮಿಗಳನ್ನು ಏಕೆ ಸರ್ವೆ ಮಾಡ್ತೀರಿ ಅಂತೇಳಿ ಪ್ರಶ್ನೆ ಮಾಡಿದ ಕಾರಣವನ್ನು ಇಟ್ಕೊಂಡು ಮತ್ತು ಮಾಹಿತಿ ಕೇಳಿದ್ದಾರೆ. ನೀವು ಎದಕ್ಕೆ ಸರ್ವೆ ಮಾಡ್ತಾ ಇದ್ರಿ ಮತ್ತೊಂದು ಅಂತ ಹೇಳ್ಬಿಟ್ಟು ಕೇಳಿದಂಥ ಸಂದರ್ಭದಲ್ಲಿ BKG company and ಏನು RPCL ಕಂಪನಿಯ ಸಂಬಂಧಪಟ್ಟ ಕಂಪನಿಯವರು ಏನು ಹಲ್ಲೆ ಮಾಡಿದ ರೈತರಿಗೆ, ಅದನ್ನು CITU ಜಿಲ್ಲಾ ಸಮಿತಿ ನಾವು ವಿರೋಧ ಮಾಡ್ತಾ ಇದ್ದೀವಿ. ಇವತ್ತೇನು ಚೋರ್ನೂರು ಪೊಲೀಸ್ ಸ್ಟೇಷನಲ್ಲಿ ಏನದು ದಾಖಲಾಗಿದ್ದಾವೆ, ಅದನ್ನು ಕೂಡಲೇ ಪೊಲೀಸ್ ಇಲಾಖೆ ಅವ್ರ ಮೇಲೆ ಕ್ರಮ ತಗೋಬೇಕು. ಮತ್ತು ಈ ವಿಚಾರವನ್ನು ನಾವು ಇಡೀ Ballari ಜಿಲ್ಲೆ CITU ಜಿಲ್ಲಾ ಸಮಿತಿ ನಾವು ಇದನ್ನು ಖಂಡನೆ ಮಾಡ್ತೀವಿ. ಅವ್ರಿಗೇನಾದ್ರು ರೈತರಿಗೆ ಸೂಕ್ತ ಚಿಕಿತ್ಸೆಗಳು ಕೊಟ್ಟು ಅವ್ರಿಗೇನು ಅನ್ಯಾಯ ಆಗಿದೆ, KIADB ಅಧಿಕಾರಿಗಳು ಇಲ್ಲಿ ಏನು ಅಲ್ಲಿ ಹೋಗಿದ್ದಾರೆ, ಅವೆಲ್ಲ ಪೂರ್ವ ನಿಯೋಜಿತವಾಗಿ ಜಿಲ್ಲಾಡಳಿತ ಹಾಗೂ ಸರ್ಕಾರ ಕೂಡಲೇ ಮಧ್ಯಪ್ರವೇಶ ಮಾಡಿ ಅಲ್ಲಿ ಏನು ಅನ್ಯಾಯ ಆಗಿದೆ ಅದನ್ನು ಕೂಡಲೇ ನ್ಯಾಯ ಕೊಡಬೇಕನ್ನೋದು ನಾವು CITU ಜಿಲ್ಲಾ ಸಮಿತಿ ಪರವಾಗಿ ಅವರಲ್ಲಿ ಒತ್ತಾಯ ಮಾಡ್ತಾ ಇದ್ದೀವಿ. ಇಲ್ಲಾಂದ್ರೆ ಇದು ಮುಂದಿನ ದಿನಗಳಲ್ಲಿ ನಾವು ಇದನ್ನ ಬಹಳ ಸೀರಿಯಸ್ ಆಗಿ ರೈತರ ಮೇಲೆ ಮಾಡಿರ್ತಕ್ಕಂಥ ಕಂಪನಿಗಳು ಏನು ಹಲ್ಲೆ ಮಾಡಿದಾವೆ, ಆ ವಿಚಾರವನ್ನು ಇಟ್ಕೊಂಡು ನಾವು ಇಡೀ ರಾಜ್ಯಾದ್ಯಂತ ಇದನ್ನ ಚಳವಳಿ ಮುಂದೆ ಹಾಕ್ತೀವಿ ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಮಾನ್ಯ ಹಲ್ಲೆ ಮಾಡಿದವರು ಏನು ಹಲ್ಲೆ ಮಾಡಿದವ್ರ ಮೇಲೆ ಏನು ಕಾನೂನು ಕ್ರಮಗಳು ತಗೋಬೇಕು ಮತ್ತು ಈ ವಿಚಾರವನ್ನ ಎದಕ್ಕಾಗಿ KIADB ಅಧಿಕಾರಿಗಳು ಅಲ್ಲಿಗೆ ಹೋಗಿದ್ದಾರೆ, ಅದನ್ನು ಪೂರ್ವ ನಿಯೋಜಿತ ಏನು ಅಲ್ಲಿರ್ತಕ್ಕ ಏನು ಅಕ್ರಮ ಆಗಿದೆ ಅನ್ನೋದ್ರ ಬಗ್ಗೆ ತನಿಖೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಈ ಮೂಲಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೀವಿ.
ನಿನ್ನೆ ಏನು sandur ತಾಲೂಕಿನ ಯಶವಂತ ನಗರದ ಯಶವಂತ ನಗರ ಗ್ರಾಮ ಪಂಚಾಯಿತಿಯ ಸೋಮಲಾಪುರ ಗ್ರಾಮದಲ್ಲಿ ರೈತರ ಮೇಲೆ ಹಲ್ಲೆ, ಇಬ್ಬರು ರೈತರ ಮೇಲೆ ಹಲ್ಲೆ ನಡೆದಿದೆ. ಈ ಹಲ್ಲೆಯನ್ನು ಖಂಡಿಸಿ ಈ ರೈತರ ಮೇಲೆ KIADB ಅವರು ಆ ಒಂದು ಯಶವಂತ ನಗರದ ಸೋಮಲಾಪುರದಲ್ಲಿ KIADB ಅವರು ಸರ್ವೆ ಸಮಯದಲ್ಲಿ ರೈತರ ಮಾಹಿತಿಗಾಗಿ ಅವರು ಈ ಸರ್ವೆ ಯಾಕೆ ಮಾಡ್ತೀರಿ ಅಂತಂದು ಅವರ ಮಾಹಿತಿಗಾಗಿ KIADB ಅವರನ್ನು ಪ್ರಶ್ನೆ ಮಾಡಿದ್ದಕ್ಕಾಗಿ ಮತ್ತು RPL ಮತ್ತು BKG ಕಂಪನಿಯವರು ರೈತರ ಮೇಲೆ, ಇಬ್ಬರು ರೈತರ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ಇದನ್ನು ಖಂಡಿಸಿ ನಾವು ಚೋರ್ನೂರು ಪೊಲೀಸ್ ಸ್ಟೇಷನಲ್ಲಿ ಪ್ರಕರಣ ದಾಖಲಾಗಿದೆ. ಮತ್ತು ಈ ಒಂದು ರೈತರ ಮೇಲೆ ಹಲ್ಲೆಯನ್ನು ಖಂಡಿಸಿ ನಮ್ಮ ಒಂದು ರೈತರಿಂದ ಮತ್ತು ಈ ಒಂದು ಕಂಪನಿಗಳ ವಿರುದ್ಧ ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುತ್ತಿದ್ದೇವೆ.
ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.